ನಮಸ್ಕಾರ, Pushpa kannada cooking channelಗೆ ಸ್ವಾಗತ. ಇವತ್ತಿನ ವಿಶೇಷ ಮೆತ್ತಗೆ ಮೃದುವಾಗಿರೋ ಇನ್ಸ್ಟಂಟ್ ಅಕ್ಕಿ ದೋಸೆ ರೆಸಿಪಿ. ದಿಢೀರಾಗಿ ಮಾಡೋ ಅಕ್ಕಿ ದೋಸೆ ರೆಸಿಪಿ ಮನೆಯಲ್ಲಿ ದೋಸೆ ಹಿಟ್ಟು ರೆಡಿ ಇಲ್ಲದೇ ಇದ್ದಾಗ ಟ್ರೈ ಮಾಡಬಹುದು. ಹಾಗೆಯೇ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ಈಗಲೇ ವಿಡಿಯೋದ ಕೆಳಗೆ ಇರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡೋ ಎಲ್ಲ ಅಡುಗೆ ವಿಡಿಯೋಗಳನ್ನು ನೀವು ಮಿಸ್ ಮಾಡ್ದೇ ನೋಡಬಹುದು. ಮೊದಲನೇ ಸ್ಟೆಪ್, ಅಕ್ಕಿ ತೊಳೆದು ನೆನೆ ಹಾಕೋದು. ನಾನಿಲ್ಲಿ ನಾಲ್ಕು ಕಪ್ನಷ್ಟು ಅಕ್ಕಿ ತಗೊಂಡಿದ್ದೀನಿ. ಅದೇ ಕಪ್ನಲ್ಲಿ ಒಂದು ಕಪ್ ಉದ್ದಿನಬೇಳೆ ಮತ್ತು ಒಂದು ಟೀ ಸ್ಪೂನ್ನಷ್ಟು ಮೆಂತ್ಯಕಾಳು ತಗೋಬೇಕು. ರೇಷನ್ ಅಕ್ಕಿ, ದೋಸೆ ಅಕ್ಕಿ ಯಾವುದಾದ್ರೂ ಪರವಾಗಿಲ್ಲ, ಅದನ್ನೇ ಬಳಸಬಹುದು. ಎರಡರಿಂದ ಮೂರು ಸಲ ಈ ಪದಾರ್ಥಗಳನ್ನು ಚೆನ್ನಾಗಿ ತೊಳಿಬೇಕು. ಚೆನ್ನಾಗಿ ತೊಳೆದ ನಂತರ ಸುಮಾರು ಎರಡರಿಂದ ಮೂರು ಗಂಟೆ ನೆನೆಯೋದಕ್ಕೆ ಬಿಡಬೇಕು. ಎರಡರಿಂದ ಮೂರು ಗಂಟೆ ಆದ ನಂತರ ಅಕ್ಕಿ ತಗೊಂಡಿರೋ ಕಪ್ನಲ್ಲಿ ಒಂದು ಕಪ್ ಅವಲಕ್ಕಿ ತಗೋಬೇಕು. ದಪ್ಪ ಅವಲಕ್ಕಿ, ತೆಳು ಅವಲಕ್ಕಿ ಯಾವುದಾದ್ರೂ ಪರವಾಗಿಲ್ಲ, ಇದ್ದದ್ದನ್ನೇ ಬಳಸಬಹುದು. ಒಂದು ಸಲ ಅವಲಕ್ಕಿ ತೊಳೆದು ಪಕ್ಕಕ್ಕಿಡಿ. ನಿಮಗೆ ಗೊತ್ತಿರೋ ಹಾಗೆ ಅವಲಕ್ಕಿ ಬೇಗ ಸಾಫ್ಟ್ ಆಗುತ್ತೆ. ಅಕ್ಕಿ ಮತ್ತು ಬೇಳೆ ಚೆನ್ನಾಗಿ ನೆನೆದಿದೆ ನೋಡಬಹುದು. ಮತ್ತು ಇದರ ನೀರನ್ನು ಬಸಿದಿದ್ದೀನಿ. ಇದೇ ನೀರನ್ನು ರುಬ್ಬೋಕೆ ಬಳಸಬಹುದು. ಇವಾಗ ತೊಳೆದಿಟ್ಟಿರೋ ಅವಲಕ್ಕಿ ಸೇರಿಸ್ತಾ ಇದ್ದೀನಿ. ಈಗ ನೆನೆದಿರೋ ಪದಾರ್ಥಗಳನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ಮೂತಾಗಿ ರುಬ್ಬೋಕೆ ಬೇಕಾಗುವಷ್ಟು ನೀರನ್ನು ಹಾಕಬೇಕು. ಆದಷ್ಟು ಸ್ಮೂತಾಗಿ ದೋಸೆ ಹಿಟ್ಟು ರೆಡಿ ಮಾಡ್ಕೋಬೇಕು. ನೆನೆದಿರೋ ಅಕ್ಕಿ ಬೇಳೆ ರುಬ್ಬಿ ಬೇರೊಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ನಾಲ್ಕು ಬ್ಯಾಚ್ನಲ್ಲಿ ಹಿಟ್ಟು ರುಬ್ಬಿ ಸೇರಿಸಿದ್ದೀನಿ. ನೋಡಿ, ಈ ರೀತಿ ದೋಸೆ ಹಿಟ್ಟು ರೆಡಿ ಮಾಡ್ಕೋಬೇಕು. ತುಂಬ ಜಾಸ್ತಿ ಗಟ್ಟಿಯಾಗಿಯೂ ರುಬ್ಕೊಳ್ಳೋಕ್ಕೆ ಹೋಗಬೇಡಿ ಅಥವಾ ತುಂಬ ಜಾಸ್ತಿ ತೆಳುವಾಗಿಯೂ ಬೇಡ, ಮೀಡಿಯಮ್ ಆಗಿಯೇ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆಯೇ ಸ್ವಲ್ಪ ಸಕ್ಕರೆ ಸೇರಿಸಿ.
ಐದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ. ಇದರಿಂದ ಉಪ್ಪು ಸಕ್ಕರೆ ಕರಗಿ ಬ್ಲೆಂಡ್ ಆಗುತ್ತೆ. ಹಾಗೆಯೇ ಹಿಟ್ಟು ಕೂಡ ಲೈಟಾಗಿ ಫ್ಲಫಿ ಆಗುತ್ತೆ. ನಾನಿಲ್ಲಿ ಶೇಂಗಾ ಎಣ್ಣೆ ಜೊತೆಗೆ ಸ್ವಲ್ಪ ತುಪ್ಪ ಸೇರಿಸಿದ್ದೀನಿ. ನೀವು ಬೇಕಿದ್ದರೆ ಬರೀ ಎಣ್ಣೆ ಇಲ್ಲ ಬರೀ ತುಪ್ಪ, ಬೇಕಿದ್ದರೆ ಬೆಣ್ಣೆ ಬಳಸಬಹುದು. ತುಪ್ಪ ಬಳಸೋದ್ರಿಂದ ದೋಸೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಹಂಚು ಮೊದಲೇ ಒಲೆ ಮೇಲೆ ಕಾಯೋಕೆ ಇಟ್ಟಿದ್ದೆ. ದೋಸೆ ಹಿಟ್ಟು ಹಾಕುವಾಗ ಲೋ ಫ್ಲೇಮ್ ಮಾಡಿ, ಹಿಟ್ಟು ಅಗಲ ಮಾಡಿದ ನಂತರ ಮೀಡಿಯಮ್ ಫ್ಲೇಮ್ ಮಾಡಿ. ಸ್ವಲ್ಪ ತೆಳುವಾಗಿ ಅಗಲ ಮಾಡಿದರೆ ಮೇಲೆ ಮುಚ್ಚೋದು ಬೇಡ. ಸ್ವಲ್ಪ ದಪ್ಪವಾಗಿ ದೋಸೆ ಮಾಡಿದರೆ ಮೇಲೆ ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಬೇಕಾಗತ್ತೆ. ಮೇಲೆ ಬೇಕಿದ್ದರೆ ಸ್ವಲ್ಪ ಎಣ್ಣೆ, ಬೆಣ್ಣೆ, ತುಪ್ಪ ಹಚ್ಚಿ, ಬೇಡ ಅಂದರೆ ಸ್ಕಿಪ್ ಮಾಡಬಹುದು. ಒಂದು ಸೈಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಎರಡೂ ಕಡೆ ಬೇಯಿಸ್ಕೊಳ್ಳಂಗಿದ್ರೆ ಎರಡೂ ಕಡೆಗೂ ಬೇಯಿಸ್ಕೋಬಹುದು. ನಿಮಗೆ ಯಾವ ರೀತಿ ಸರಿ ಅನಿಸುತ್ತೋ ಅದೇ ರೀತಿ ಮಾಡ್ಕೊಳ್ಳಿ. ನಾನು ಒಂದು ಸೈಡ್ ಮಾತ್ರ ಬೇಯಿಸಿದ್ದೀನಿ. ಮಿಕ್ಕಿರೋ ಹಿಟ್ಟಿಗೂ ಇದೇ ಪ್ರೋಸೆಸ್ ಅನುಸರಿಸಿ. ಇನ್ಸ್ಟಂಟಾಗಿ ಮಾಡೋದ್ರಿಂದ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಆದರೂ ತುಂಬ ಚೆನ್ನಾಗಿರುತ್ತೆ. ಬಿಸಿ ಇರುವಾಗ ಕ್ರಿಸ್ಪಿಯಾಗಿರುತ್ತೆ, ಆರಿದ ಮೇಲೆ ಮೆತ್ತಗಿರುತ್ತೆ. ಇದೇ ಹಿಟ್ಟನ್ನು ಹತ್ತರಿಂದ ಹನ್ನೆರಡು ಗಂಟೆ ಫರ್ಮೆಂಟೇಷನ್ ಮಾಡಿ ದೋಸೆ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಖಂಡಿತ ಈ ವಿಧಾನದಲ್ಲಿ ಒಮ್ಮೆ ಮಾಡಿ ನೋಡಿ. ಹಾಗೆಯೇ ಈ instant dosa ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗಳಿಗೆ ಶೇರ್ ಮಾಡಿ. ಹಾಗೆಯೇ ವಿಡಿಯೋ ಕೆಳಗೆ ಇರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು.